ವರ್ಷಕ್ಕೆ.
ಒಂದು ವರ್ಷ
ಒಂದ್ ವರ್ಷಕ್ಕೆ 5 ಲಕ್ಷ. ಬಟ್ ಈ ಮೇಕೆ ಸಾಕಾಣಿಕೆ, ಟಗರು ಸಾಕಾಣಿಕೆಯಿಂದ ಮಾತ್ರ.
ಹ್ಮ್ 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 ಬರೀ ಟಗರ್ ಸಾಕಾಣಿಕೆ ಸರ್.
ಹೌದು ಹೌದು ಹೌದು.
ಸರ್, ಉಳಿದಿದ್ದು ಸರ್ ಈಗ ಕೋಳಿ ಇತ್ತು.
ಕೋಳಿ ಸಾಕಾಣಿಕೆ ಬರುತ್ತೆ.
ಹ್ಞೂ ಸರ್.
ಹೌದ್ರಾ?
ಹ್ಞೂ.
ಮತ್ತೆ ನೇಕೆ ತೋಟದಾಗ ನಾವೆಲ್ಲ ಮಾಡ್ತೀವಲ್ಲ, ಅದನ್ನು ಇದರಿಂದ ಒಳ್ಳೆ ಅಧಿಕ ಲಾಭ ತಗೊಂಡು ಒಳ್ಳೆ ಚೆನ್ನಾಗಿ ಆರ್ಥಿಕವಾಗಿ ಚೆನ್ನಾಗಿದ್ದೀವಿ ನಾವು ಫ್ಯಾಮಿಲಿಯಿಂದ.
ಹ್ಞೂ ಸರ್. ಹ್ಞೂ.
ಒಳ್ಳೆ ಇದರಿಂದ ಮತ್ತೆ ಮನೆ ಒಂದು 40 ಲಕ್ಷ ರೂಪಾಯಿ ಮನೆ ಕಟ್ಟಿದ್ದೀನಿ.
ಹ್ಞೂ ಸರ್.
ತುಂಬಾ ಕೆಲಸ ನೌಕರಿ ಮಾಡ್ದಾಗಿದ್ದ ನಾ ಏನೂ ಮಾಡಿಲ್ಲ, ಹೊಟ್ಟೆಗೆ ಬಟ್ಟೆಗೆ ಆಗಿದೆ.
ಹ್ಮ್.
ಬಟ್ ಇವಾಗ ಇದನ್ನ ಮಾಡ್ತಾಕಿಂದ ಒಂದ್ 40 ಲಕ್ಷ ರೂಪಾಯಿ ಮನೆ, ಮದುವೆ ಆಗಿದ್ವಿ, ಎಲ್ಲ ತುಂಬಾ ಆರ್ಥಿಕವಾಗಿ ಚೆನ್ನಾಗಿದ್ದೀವಿ. 20ರಿಂದ 22ರಿಂದ 25 ಸಾವಿರವರೆಗೂ ಮಾರ್ತೀವಿ ರೀ.
25,000?
ಹೌದೌದು.
ಸರ್, ಯಾವ್ದಾರ ಆ ಥರ ಈಗ ಸದ್ಯ ನೀವು ಕೇಳಿದ್?
ಇಲ್ಲಿದೆ, ಇದೆ ಇದೆ. ಈ ಪ್ರೆಸೆಂಟ್ ಬಂದು 18,000ಕ್ಕೆ ತಂದಿದ್ದೀವಿ ಸರ್ ಇವೆರಡು.
ಎಷ್ಟು ಸರ್?
18,000 ಇವು ಎರಡು.
ಹ್ಞೂ ಸರ್.
18,000 ಅಂದ್ರೆ ಇವಾಗ ನನ್ನ ಹತ್ರ 5.5 ತಿಂಗಳ ಆಯ್ತು.
5.5 ತಿಂಗಳ ಸರ್?
ಹೌದ್ರಿ.
ಈಗ ಸರ್?
ಇವಾಗ ಒಂದು ಮರಿ 25,000 ಕೇಳ್ತಾ.
ಸರ್, ಈ ನಮ್ಮ ಕೃಷಿಯಲ್ಲೇ ಒಳ್ಳೆ ಡ್ರೀಮ್ಸ್.
ಹೌದು ಸರ್, ಹೌದು. ಲಕ್ಷಾನ್ಗಟ್ಲೆ ಒಂದ್ ತಿಂಗಳ ಲಕ್ಷ ದುಡಿಬಹುದು. ಹೈನುಗಾರಿಕೆ, ಮೇಕೆ ಸಾಕಾಣಿಕೆ, ಮತ್ತೆ ಫಿಶ್ ಸಾಕಾಣಿಕೆ, ಮತ್ತೆ ಅಗ್ರಿಕಲ್ಚರ್ ತೋಟ ಎಲ್ಲ, 3 ಎಕರೆ ತೋಟ ನೋಡ್ಕೊಂತೀವಿ.
ಹ್ಞೂ ಸರ್.
ನಮ್ಮ ನಮ್ಮ ಫ್ಯಾಮ್ಲಿಗೆ ಏನ್ ಬೇಕು ಎಲ್ಲ ನಾವು ಸಹ ನಮಗ ನಮ್ಮ ಫ್ಯಾಮ್ಲಿಗೆ ಏನ್ ಬೇಕು ನಾವೆಲ್ಲ ಎಲ್ಲ ಉತ್ಪಾದನೆ ಮಾಡ್ಕೊಂಡು ನಾವೇ ಇದು ಮಾಡ್ತಾ ಇದ್ದೀವಿ. ಆಲ್ಮೋಸ್ಟ್ ಆಲ್ ನಾವು ರಾಸಾಯನಿಕ ಮುಕ್ತ ಮಾಡಿ ಎಲ್ಲ ಇದನ್ನ ಮಾಡ್ತಾ ಇದ್ದೀವಿ.
ಸಾವಯವದಲ್ಲಿ. ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಅಂತ ಹೇಳಿದ್ರೆ ಇವರೊಬ್ರು ಇಂಜಿನಿಯರಿಂಗ್ ಅಂದ್ರೆ ಇವರು BE graduate. ಆದ್ರೆ ಇವರು ಆಯ್ಕೆ ಮಾಡ್ಕೊಂಡಿರೋದು ಕೃಷಿ. ಕೃಷಿ ಜೊತೆಗೆ ಈ ಥರ ಟಗರು ಸಾಕಾಣಿಕೆ ಆಗಿರ್ಬೋದು, ಮತ್ತು ಫಿಶ್, ಆ ಕಡೆ ನಾನು ನೆಕ್ಸ್ಟ್ ತೋರಿಸ್ತೀನಿ, ಫಿಶ್ ಪೌಂಡ್ ಆಗಿರ್ಬೋದು, ಹೀಗೆ ಅನೇಕ ಅವರು ಒಂದು ಹೊಸ ಹೊಸ ಒಂದು ಇದನ್ನ ಮಾಡ್ಕೊಂಡಾರ. ಅವ್ರ ಊರು ಯಾವುದು, ಅವರು ಯಾಕೆ ಈ ಆಯ್ಕೆ ಮಾಡ್ಕೊಂಡ್ರು ಅಂತ ಅವ್ರ ಜೊತೆಗೆ ಹೋಗೋಣ. ಸರ್, ನಮಸ್ತೆ ಸರ್.
ನಮಸ್ತೆ ಸರ್.
ಸರ್, ನಿಮ್ಮ ಹೆಸರು, ನಿಮ್ಮ ಊರು ಸರ್?
ನನ್ನ ಹೆಸರು ಶರಣಗೌಡ ಮಾಲಿ ಪಾಟೀಲ್ ಅಂತ ಸರ್.
ಹ್ಞೂ ಸರ್.
ಈ ಕೊಪ್ಪಳ ಜಿಲ್ಲಾ, ಕುಕ್ನೂರು ತಾಲೂಕು, ಕುದುರೆಮೂರ್ತಿ ಅಂತ ಗ್ರಾಮದವನು.
ಸರ್, ನೀವು ಇಂಜಿನಿಯರಿಂಗ್ ಓದಿದ್ದೀರಿ ಸರ್?
ಹೌದು ಸರ್.
ಇದು ಸರ್ ಆಯ್ಕೆ ಮಾಡ್ಕೊಂಡಿದ್ದು?
ಇದು ಕೃಷಿ.
ಹ್ಞೂ ಸರ್. ಏನು ವಿಶೇಷ ಸರ್ ಹಂಗೆ?
ಹೌದು ಸರ್. ಅಂದ್ರೆ ಇವಾಗ ನನಗೆ ಇಲ್ಲಿ ಅಲ್ಲಿ ನಾನು ವರ್ಕ್ ಮಾಡ್ತಕ್ಕಂಥದ್ದು ನನಗೆ ಸ್ಯಾಟಿಸ್ಫೈಡ್ ಅನ್ಸ್ಲಿಲ್ಲ ಸರ್.
ಹ್ಞೂ
ಅಲ್ಲಿ ಹತ್ತು ಹತ್ತು ವರ್ಷ ಮಾಡಿದ್ವಿ. ಬಟ್ ಇಲ್ಲಿ ನಾನು ಪಾರ್ಟ್ ಟೈಮ್ ಮಾಡ್ತಿದ್ನಲ್ಲ, ಇದನ್ನೇ ನನಗೆ ಚೆನ್ನಾಗಿದು ಅನಿಸ್ತು, ಇದನ್ನೇ ಆಯ್ಕೆ ಮಾಡ್ಕೊಂಡಿದ್ದೀನಿ.
ಹ್ಞೂ ಸರ್. ಹ್ಞೂ ಸರ್.
ಹಂಗಾಗಿ ಇದರಿಂದ ಒಳ್ಳೆ ಅಧಿಕ ಲಾಭ ತಗೊಂಡು ಒಳ್ಳೆ ಚೆನ್ನಾಗಿ ಆರ್ಥಿಕವಾಗಿ ಚೆನ್ನಾಗಿದ್ದೀವಿ ನಾವು ಫ್ಯಾಮಿಲಿಯಿಂದ. ಒಳ್ಳೆ ಇದರಿಂದ ಮತ್ತೆ ಮನೆ ಒಂದು 40 ಲಕ್ಷ ರೂಪಾಯಿ ಮನೆ ಕಟ್ಟಿದ್ದೀನಿ.
ಹ್ಞೂ ಸರ್.
ತುಂಬಾ ಕೆಲಸ ನೌಕರಿ ಮಾಡ್ದಾಗಿದ್ದ ನಾ ಏನೂ ಮಾಡಿಲ್ಲ, ಹೊಟ್ಟೆಗೆ ಬಟ್ಟೆಗೆ ಆಗಿದೆ. ಬಟ್ ಇವಾಗ ಇದನ್ನ ಮಾಡ್ತಾಕಿಂದ ಒಂದ್ 40 ಲಕ್ಷ ರೂಪಾಯಿ ಮನೆ, ಮದುವೆ ಆಗಿದ್ವಿ, ಎಲ್ಲ ತುಂಬಾ ಆರ್ಥಿಕವಾಗಿ ಚೆನ್ನಾಗಿದ್ದೀವಿ, ಸದೃಢವಾಗಿದ್ದೀವಿ.
ಸರ್, ನಿಮ್ದು ಎಜುಕೇಶನ್ ಮುಗಿದಿದ್ದು ಯಾವಾಗ ಸರ್?
ಡಿಪ್ಲೊಮಾ 2012 ಸರ್.
2012?
12.
12ರಲ್ಲಿ ಮುಗಿಸ್ಕೊಂಡು ನೀವು
ಮುಗ್ಸ್ಕೊಂಡು 2021ರ ಮಟ್ಟ ವರ್ಕ್ ಮಾಡಿದ್ದೀನಿ ಸರ್.
ಎಲ್ಲಿ ಮಾಡಿ sir?
Pellet MS pear pellet plant ಅಂತ ಅಲ್ಲಿ ವರ್ಕ್ ಮಾಡಿದ್ದೀನಿ.
ಹಾಂ ಹಾಂ ಸರ್.
ಮತ್ತೆ ಈಗ ಏನು ಕೊರೋನಾ ಬಂತಲ್ಲ, ಮತ್ತೆ ಬೇರೆ ಕಡೆ ಟ್ರಾನ್ಸ್ಫರ್ ಆಯ್ತು ನಮ್ದು.
ಹಾಂ ಹಾಂ ಸರ್.
ಬಟ್ ಇದನ್ನ ಪಾರ್ಟ್ ಟೈಮ್ ನಾ ಡ್ಯೂಟಿ ಮುಗ್ಸ್ಕೊಂಡು ಬಂದು ಮಾಡ್ತಿದ್ನಿ ಅಲ್ವಾ?
ಹಾಂ ಸರ್.
ಮತ್ತೆ ಕಂಟಿನ್ಯೂ ನಾನು ಇವಾಗ 8 ತಾಸು ದುಡಿಯೋಕೆ 4 ತಾಸು ಇಲ್ಲೇ ದುಡಿದ್ರೆ ಚೆನ್ನಾಗಿರುತ್ತಲ್ಲ ಅಂತ ಇದಕ್ಕೆ ನಾನು ಆಯ್ಕೆ ಮಾಡ್ಕೊಂಡೆ.
ಹಾಂ ಹಾಂ ಸರ್.
ಅಲ್ಲಿ 8 ತಾಸು ದುಡಿದ್ರೆ ಇಲ್ಲೇ ನಾವು 4 ತಾಸು.
ಹೌದು ಸರ್, ಅಲ್ಲಿ 8 ತಾಸು ದುಡಿಯೋಕೆ ಇಲ್ಲಿ 4 ತಾಸು ದುಡಿಯೋಕೆ ಭಾಳ ಡಿಫ್ರೆಂಟ್ ಆಗುತ್ತೆ.
ಹ್ಮ್ ಹ್ಮ್
ಇದು ಯಾಕಂದ್ರೆ ಟಗರು ಸಾಕಾಣಿಕೆ ಒಂದೇ ಅಲ್ಲ ಸರ್ ನಾವು ಮಾಡೋದು, ಹೈನುಗಾರಿಕೆ, ಮೇಕೆ ಸಾಕಾಣಿಕೆ, ಮತ್ತೆ ಫಿಶ್ ಸಾಕಾಣಿಕೆ, ಮತ್ತೆ ಅಗ್ರಿಕಲ್ಚರ್ ತೋಟ ಎಲ್ಲ 3 ಎಕರೆ ತೋಟ ನೋಡ್ಕೊಂತೀವಿ.
ಹ್ಮ್ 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 ಹ್ಮ್
ನಮ್ಮ ನಮ್ಮ ಫ್ಯಾಮ್ಲಿಗೆ ಏನು ಬೇಕು ಎಲ್ಲ ನಾವು ಸಹ ನಮ್ಮ ಫ್ಯಾಮ್ಲಿಗೆ ಏನು ಬೇಕು ನಾವೆಲ್ಲ ಎಲ್ಲ ಉತ್ಪಾದನೆ ಮಾಡ್ಕೊಂಡು ನಾವೇ ಇದು ಮಾಡ್ತಾ ಇದ್ದೀವಿ. ಆಲ್ಮೋಸ್ಟ್ ಆಲ್ ನಾವು ರಾಸಾಯನಿಕ ಮುಕ್ತ ಮಾಡಿ ಎಲ್ಲ ಇದನ್ನ ಮಾಡ್ತಾ ಇದ್ದೀವಿ.
ಸಾವಯವದಲ್ಲಿ ನೀವು ಈಗ ಕುರಿ ಸಾಕಾಣಿಕೆ ಸರ್ ಒಂದು, ಆಮೇಲೆ ಹಸು, ಆಮೇಲೆ ಫಿಶ್ ಅಂದ್ ಸರ್.
ಫಿಶ್ ಲ್ಯಾಂಡ್ ಮತ್ತೆ
ಈ ಕುರಿಗಳು ಎಷ್ಟದ ಸರ್? ಕೋಳಿ ರೀ ಸರ್?
ಕೋಳಿ ಸಾಕಾಣಿಕೆ ಇದಾವೆ ಸರ್ ಇಲ್ಲಿ.
ಹಾಂ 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 ಸರ್.
ಹಾಂ ಸರ್, ಇನ್ನೂ ಇದೆ ಹೊರಗಡೆ ಹೋಗಿದ್ದಾವ್ರಿ.
ಹ್ಮ್
ಇವು ಮೊನ್ನೆ ತಂದದಕ್ಕೆ, ಬಟ್ ಇವಾಗ ಇಲ್ಲಿ ಈ ಲೊಕೇಶನ್ ಹೊಂದ್ಕೊಳ್ಳಿ ಅನ್ನೋ ಉದ್ದೇಶಕ್ಕೆ ಮೊನ್ನೆ ಇಲ್ಲೇ ಬಿಟ್ಟಿದ್ವಿ, ಇನ್ನು ಹೊರಗಡೆ.
ಹ್ಮ್ ಹಾಂ ಹಾಂ ಹೊರಗಡೆ ಕಳ್ಸೋದು ಬೇಡ ಅಂತೇಳಿ ಈಗೆಲ್ಲ ಹೊರಗಡೆ ಹೋಗಿ ಸರ್.
ಹೌದು, ಹಾಂ, ಹೊರಗಡೆ ಹೋಗಿದ್ದಾವೆ.
ಸರ್, ಈಗ ಒಂದು ಕಲರ್ ಮಾಡ್ಕೊಂತೀರ ಯಾಕೆ?
ಇಲ್ಲ ಸರ್, ಕೈ ಕೆಸರಾದ್ರೆ ಬಾಯಿ ಮೊಸರು ಅನ್ನೋದು ಒಂದು ಗಾದೆ ಕೇಳಿದಿರಲ್ವ. ಬಟ್ ಈಗ ನಾವು ಅಲ್ಲಿ ಒಂದೇ ನೌಕರಿ ಅಂದ್ರೆ ಒಂದೇ 8 ತಾಸು ಒಂದೇ ಅದ್ರ ಮೇಲೆ ಡಿಪೆಂಡ್ ಆಗ್ತೀವಿ. ಬಟ್ ಒಂದು ತಿಂಗಳಿಗೆ ಸ್ಯಾಲ್ರಿ ನೋಡ್ಬೇಕು ನಾವು.
ಹ್ಮ್
ಇಲ್ಲಾದ್ರೆ ಒಂದಲ್ಲ ಮೇಕೆ ಸಾಕಾಣಿಕೆ 5 ಅಲ್ಲ 10 ಕೆಲಸ ಮಾಡ್ತೀವಿ.
ಹ್ಮ್
ಒಂದಾಗಲ್ಲ 5 ಕೆಲಸ ಅಂದ್ರೆ ಕೈ ಹಿಡ್ದೇ ಹಿಡಿತಾವ್ ಸರ್ ನಮಗೆ.
ಹ್ಮ್
ಹಂಗಾಗಿ ಆರ್ಥಿಕದಿಂದ ಚೆನ್ನಾಗ್ ಆಗ್ತೀವಿ. ಅದರಿಂದ ಈಗ ತಿಂಗಳು ಬರೋದ್ರಿಂದ ನಾವೇನು ಲೀಡ್ ಮಾಡಕ್ ಆಗಂಗಿಲ್ಲ, ಹೊಟ್ಟೆ ಬಟ್ಟಿಗೆ ಮಾತ್ರ ಇದು ಮಾಡ್ಕೋಬಹುದು.
ಹ್ಮ್ ಹ್ಮ್ ಹ್ಮ್
ಏನಾದ್ರೂ ನಮ್ ದೊಡ್ಡ ದೊಡ್ಡ ಡ್ರೀಮ್ಸ್ ಇರ್ತಾವಲ್ಲ, ಅವನ್ನ ಏನು ಮಾಡ್ಕೊಳಕ್ ಆಗಂಗಿಲ್ಲ, ಇದ್ರಲಿಂದ ಮಾಡ್ಕೋಬಹುದು ಅನ್ನೋದು ನಂದು ಇದೆ ಸರ್.
ಹ್ಮ್ ಸರ್, ಈ ನಮ್ಮ ಕೃಷಿಯಲ್ಲೇ ಒಳ್ಳೆ ಡ್ರೀಮ್ಸ್.
ಹೌದು ಸರ್, ಹೌದು. ಲಕ್ಷಾನ್ಗಟ್ಲೆ ಒಂದ್ ತಿಂಗಳ ಲಕ್ಷ ದುಡಿಬೋದು. ಈಗ ಸರ ನಾವು ನೌಕರಿ ಮಾಡಿದ್ರೆ 8 ತಾಸು ಅದಕ್ಕೆ ಮೀಸಲಾಗಿರ್ತೀವಿ, 8ರಿಂದ 10 ಅವರ್ಸ್. ಅದೇ ಒಂದು 20,000 30,000ಕ್ಕೆ ಅಷ್ಟೇ ದುಡಿತೀವಿ ಸರ್.
ಹ್ಮ್
ಇವಾಗ ನಾವೊಂದು 20 ಮರಿ ಸಾಕಿದ್ರೆ ಒಂದು ಮರಿಲಿಂದ 2,000 ರೂಪಾಯಿ ಲಾಭ ಸಿಗುತ್ತೆ ನನಗೆ.
ಹ್ಮ್
ಓಕೆ, ಇದ್ರ ಮೇಲೆ 24 ಅವರ್ಸ್ ಇದ್ರ ಮೇಲೆ, ಇದ್ರಿಗೆ ಬೆಳಿಗ್ಗೆ 1 ಅವರು, ಮಧ್ಯಾಹ್ನ 1 ಅವರ್, 2 ತಾಸು ಅವರ್ ನಾವು ಒಂದು ದಿನಕ್ಕೆ ಇದು ಮಾಡಿದ್ರೆ ಮುಗೀತು ಸರ್ ಇದು. ಮತ್ತೆ ನೆಕ್ಸ್ಟ್ ನಮ್ಮ ಕೋಳಿ ಸಾಕಾಣಿಕೆಯಿಂದ ಲಾಭ ಬರುತ್ತೆ, ಮತ್ತೆ ಕೃಷಿಲಿಂದನೂ ಲಾಭ ಬರುತ್ತೆ. ಒಂದಲ್ಲ 10ರಿಂದ ಒಂದಲ್ಲ 5 ಕೆಲಸ ಕೈ ಹಿಡಿತೇವ್ರಿ.
ಆಯ್ತು ಸರ್.
ಹೌದಾ?
ಸರ್, ಈಗ ನಮ್ಮ ಒಂದು ಈ ಸದ್ಯ ನಾವು ಟಗರ್ ಸಾಕಾಣಿಕೆದ್ದ ಮಾತಾಡೋಣ ಸರ್. ಈ ಒಂದೇ ಟಗರ್ ಯಾವ ಥರ ಖರೀದಿ ಮಾಡ್ತೀರಿ ಸರ್ ಇವನ್ನ ಸ್ಟಾರ್ಟಿಂಗ್, ಆಮೇಲೆ ಎಷ್ಟು ತಿಂಗಳಿಂದ ಇವನ್ನ ಖರೀದಿ ಮಾಡಿದ್ದಿರ್ತದೆ ಸರ್?
ಓಕೆ, ಇಲ್ಲಿ ಬನ್ನಿ. ಓಕೆ, ಇವಾಗ ನಾವೊಂದು ಟಗರು ಮರಿ ನಾವು ಕೊಂಡ್ಕೋಬೇಕಾದ್ರೆ 8ರಿಂದ 10 ಸಾವಿರದ ಕೊಂಡ್ಕೊಂತೀವಿ ಸರ್.
ಹ್ಞೂ ಸರ್. ಹ್ಞೂ ಸರ್. 8ರಿಂದ 10 ಸಾವಿರದ ಸರ್.
ಹೌದ್ರಿ, ಎಲ್ಲ ತುಂಬಾ ಚೆನ್ನಾಗಿರೋದೇ ಇದು ಮಾಡ್ಕೊಂತೀವಿ ನಾವು.
ಹ್ಞೂ ಸರ್. ಹ್ಞೂ ಹ್ಞೂ
ಯಾಕಂದ್ರೆ ಈಗ ಚಿಕ್ಕು ತಂದೆ ಹಾಲಿಗೆ ಎದೆ ಹೊಡೆದು ಬೇಗ ಅದು ಸ್ಟ್ರೆಂತ್ ಬರಲ್ಲ ಬೇಗ.
ಹ್ಞೂ
ಇವಾಗ ನಾವು 2,000 ಜಾಸ್ತಿ ಆಗಿ ತಗೊಂಡ್ರೆ ತುಂಬಾ ಚೆನ್ನಾಗಿ ಬರ್ತಾವೆ.
ಹ್ಞೂ ಸರ್. ಹ್ಞೂ
ಆಲ್ರೆಡಿ ಎಲ್ಲ ಆಲ್ರೆಡಿ ಮೇಯ್ದಿರ್ತಾವಲ್ವಾ, ಹಂಗಾಗಿ ನಾವು ಬೇಗ ಇಂಪ್ರೂವ್ ಮಾಡ್ಕೋಬಹುದು.
ಹ್ಞೂ ಸರ್. ಹಾಂ ಹಾಂ ಹಾಂ
20ರಿಂದ 22ರಿಂದ 25 ಸಾವಿರವರೆಗೂ ಮಾರ್ತೀವಿ ರೀ.
25,000ವರೆಗೆ ಸರ್.
ಹೌದೌದು, 6 ಮಂತಿಗೆ.
ಯಾವ್ದಾರ ಆ ಥರ ಈಗ ಸದ್ಯ ನೀವು ಕೇಳಿದ್ವು
ಇಲ್ಲಿದೆ, ಇದೆ ಇದೆ ಈ ಪ್ರೆಸೆಂಟ್ ಬಂದು 18,000ಕ್ಕೆ ತಂದಿದ್ದೀವಿ ಸರ್ ಇವೆರಡು.
ಎಷ್ಟು ಸರ್?
18,000 ಇವು ಎರಡು.
ಹ್ಞೂ ಸರ್.
18,000 ಅಂದ್ರೆ ಇವಾಗ ನನ್ನ ಹತ್ರ 5 ಥರ ಕೊಟ್ಟಿಲ್ಲ ಇನ್ನು.
ಒಂದು ಮರಿ 25,000 ಸರ್.
25,000.
3 ತಿಂಗಳಿಗೆ?
4 ತಿಂಗಳು.
4 ತಿಂಗಳಿಗೆ ಸರ್.
ಹೌದ್ರಿ.
ಈಗ ನೀವು ಏನು ಲಾಭ ಆಗ್ಬೋದು ಈ ಸದ್ಯ ಈ ನೀವು ಹಿಡ್ಕೊಂಡದ್ದ ಹಿಡಿದ್ರೆ?
ಹಿಡಿದ್ರೆ ಒಂದು ಮರಿಗೆ ಸರ 1000 ಇಂದ 500 ನಮ್ಗೆ ಒಂದು ಮರಿಗೆ ಉಳಿತೈತಿ, ಎಲ್ಲ ಖರ್ಚು ವೆಚ್ಚ ತೆಗೆದು.
ಖರ್ಚು ವೆಚ್ಚ ತೆಗೆದು ಒಂದು ಮರಿಗೆ
ವೆಚ್ಚ ತೆಗೆದು 1,000ರಿಂದ 1500 ರೂಪಾಯಿವರೆಗೂ ನಮ್ ಖರ್ಚು ಇದು ಉಳಿತೈತಿ ಸರ್.
ಹ್ಮ್ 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 ಸರ್, ಎಷ್ಟು ಮರಿಗಳ ನೀವು ಈ ಥರ ಸಾಕಾಣಿಕೆ ಮಾಡಿ?
ನಾವು ಒಂದು 40 30 ಮರಿಗಳು ಸಾಕ್ತೀವಿ ಸರ್ ನಾವು.
30 ಮರಿ ಸರ್.
30 ಮರಿಗಳು.
ಹ್ಮ್ ಹ್ಮ್ ಅಂದ್ರೆ ಇವಾಗ ಕಡಿಮೆ ಅದ ಅಂದ್ರೆ ಸರ್?
ಅಂದ್ರೆ ಆಲ್ರೆಡಿ ಸೇಲ್ ಆಗಿದ್ದಾವೆ ಮೊನ್ನೆ ಮೊನ್ನೆ.
ಸೇಲ್ ಆಗ್ಯಾವ. ಅವ್ನು ಹೆಂಗೆ ಕೊಟ್ರಿ ಸರ್, ಹೆಂಗೆ ತಗೊಂಡ್ರಿ?
ಅವನ್ನ 9,500 ಕೊಟ್ಟು ತಗೊಂಡ್ರೆ 17,500ಕ್ಕೆ ಒಂದೊಂದು ಕೊಟ್ಟಿದ್ದೀವಿ ರೀ.
ಹ್ಞೂ ಸರ್.
ಅಂದ್ರೆ 3 ಮಂತ್ 2,000 ರೂಪಾಯಿ ಉಳಿತೈತೆ ಸರ್ ಒಂದು ಪರ್ ಮಂತ್.
ಹ್ಞೂ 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 ಒಂದು ಮರಿ 2,000 ರೀ.
ಹೌದು, ಖರ್ಚು ವೆಚ್ಚ ತಗೋದು ಚೆನ್ನಾಗಿ ಅಂದ್ರೆ.
ಅದು ಎಲ್ಲ ಖರ್ಚು ವೆಚ್ಚ ನಿಮ್ದು ಎಲ್ಲ ತಗೊಂಡ್ರೆ.
ಬಟ್ ನಾವು ಏನ್ ಮಾಡ್ಬೇಕು ಅಂದ್ರೆ ಇವನ್ನ ಕರೆಕ್ಟಾಗಿ ಸಾಕ್ಬೇಕು ಸರ್.
ಹ್ಞೂ ಹ್ಞೂ ಯಾವ ಥರ ಸರ್ ಸಾಕೋದು ಅಂದ್ಕೊಳ್ಳಿ?
ಅಂದ್ರೆ ಇದು ಅರ್ಲಿ ಮಾರ್ನಿಂಗ್ ಮಾರ್ನಿಂಗ್ ಹಸಿ ಮೇವು ಹಾಕ್ಬಾರ್ದು ಸರ್ ನಾವು.
ಹ್ಞೂ
ಮತ್ತೆ 12 ಗಂಟೆವರೆಗೂ ಅವಕ್ಕೆ ಏನು ಫುಡ್ ಹಾಕ್ಬಾರ್ದು.
ಹ್ಞೂ
12 ಗಂಟೆಯಿಂದ ಮತ್ತೆ ನಾವು ಅವಕ್ಕೆಲ್ಲ ನೀಟಾಗಿ ಕಸ ಬಳ್ದು ಎಲ್ಲ ಏನಂದ್ರೆ ಮತ್ತೆ ನೆಕ್ಸ್ಟ್ ಏನು ಅವಕ್ಕೆ ಈ ರಾ ನೀರು ಕುಡ್ಸಂಗಿಲ್ಲ ಸರ್ ನಾವು.
ಹ್ಞೂ ಸರ್. ಯಾವ ಥರ ನೀರು ಕುಡಿಸ್ಬೇಕು?
ಹಸೆ ಕಡ್ಲಿ ಇಟ್ಟು ಅಳ್ಳುಪ್ಪು ಹಾಕಿ ನೀರು ಕುಡಿಸ್ತೀವಿ ರೀ ನಾವು.
ಹಸೆ ಕಡಲೆ ಹಿಟ್ಟು ಸರ್?
ಅಳ್ಳುಪ್ಪು ಹಾಕಿ ಕುಡಿಸ್ತೀವಿ.
ಹಾಂ ಹಾಂ ಸರ್. ಏನು ಅದರಿಂದ ಏನು ಲಾಭ ಐತೆ ಸರ್?
ಅಂದ್ರೆ ಸ್ಟ್ರೆಂತ್ ಬರ್ತಾವೆ ಸರ್ ಅವು.
ಹ್ಞೂ ಹ್ಞೂ
ಸ್ಟ್ರೆಂತ್ ಬರ್ತಾವೆ ಮರಿ.
ಹ್ಞೂ
ಅಂದ್ರೆ ಥಿಕ್ನೆಸ್ ಇರೋ ಕರೆಕ್ಟ್ ಹೆಲ್ದಿ ಆಗಿರ್ತವೆ.
ಹೆಲ್ದಿ ಬರುತ್ತೆ ಸರ್.
ಹೌದು.
ಹ್ಞೂ ಹ್ಞೂ ಸರ್. ಮತ್ತೆ ಸರ್ ಅವಕ್ಕೆ ಆಹಾರ ಮತ್ತೆ ಹೆಂಗೆ ಕೊಡ್ತೀವಿ?
ಇವಾಗ ಮತ್ತೆ ನೆಕ್ಸ್ಟು ಡ್ರೈ ಫುಡ್ ಇವಾಗೆ ಮತ್ತೆ ನಾ ಡ್ರೈ ಫುಡ್ಡು ಕಡಿಮೆ ಆಗಿದೆ ಅನ್ನೋದಕ್ಕೆ ನಾವು ವೆಟ್ ಫುಡ್ ಹಾಕ್ತಾ ಇದೀವಿ ಇವಾಗ.
ಡ್ರೈ ಫುಡ್ ಕಡಿಮೆ ಅದಕ್ಕೆ ಹ್ಞೂ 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 ಹ್ಞೂ
ಕಡಿಮೆ ಇದೆ ಇವಾಗ, ಕಡ್ಲಿ ಒಟ್ಟು ಅಂತೀವಲ್ಲ ಅದು ಡ್ರೈ ಫುಡ್ ಕಡಿಮೆ ಇದೆ ಸರ್ ಇವಾಗ. ಹಂಗಾಗಿ ಈಗ ನಾವು ಕಂಟಿನ್ಯೂ ಯೂಸ್ ಮಾಡೋದೇ ಡ್ರೈ ಫುಡ್ಡೇ.
Dry food.
Dry food ಅಂದ್ರೆ ನಾವು ಇಷ್ಟು ಹಸಿ ಮೇವು ತಿನ್ನೋದಕ್ಕೆ ಇಷ್ಟು ಡ್ರೈ ಫುಡ್ ತಿನ್ನೋದು ತುಂಬಾ ಇದು ಬರುತ್ತೆ.
ಹ್ಞೂ ಹ್ಞೂ
ಈಗ ಓನ್ಲಿ ಕಡ್ಲಿ ಬಳ್ಳಿನೂ ಮೆಕ್ಕೆಜೋಳ ಹಸಿ ಕಡ್ಲಿ ಹಿಟ್ಟು ನೀರಿಗೂ ಮಾತ್ರ ಇವಕ್ಕೆ ನಾವು ಫುಡ್ ಕೊಡೋದು.
ಹ್ಞೂ ಹ್ಞೂ
ಅದು ಬಿಟ್ಟು ಏನೇನು ಮತ್ತೆ ಬೇರೆ ಏನು ಕೊಡಂಗಿಲ್ಲ.
ಹ್ಞೂ ಹ್ಞೂ ಸರ್. ಮತ್ತೆ ಈ ಹಸೆ ಮೇವು ಕೊಡೋದ್ರಿಂದ ಉಚ್ಕೊಂತವ ಅಂತ ಹೇಳ್ತಾರ.
ಅದು ಉಚ್ಕೊಂತಾವು ಅಂದ್ರೆ ಸರ್ ಅವು ಹಸಿ ಮೇವಿನೊಳಗ 1,000 ಕ್ರಿಮಿನಾಶಕ ಹುಳಗಳು ಇರ್ತಾವೆ.
ಹ್ಞೂ
ಅದನ್ನ ಹುಳ ತಿಂದ್ರೆ ಮಾತ್ರ ಉಚ್ಕೊಂತಾವ್ ಸರ್ ಅವು.
ಹೋ, ಅದರಲ್ಲಿರೋ ಕ್ರಿಮಿ.
ಹೌದೌದು,
ಹ್ಞೂ ಹ್ಞೂ ಇಲ್ಲಾಂದ್ರೆ ಆ ಥರ ಏನು ಸಮಸ್ಯೆ ಇಲ್ಲ ಸರ್.
ಏನೂ ಆಗಲ್ಲ ಅದ. ಮತ್ತೆ ಉಚ್ಕೊಂತಾವ ಅಂದ್ಬಿಟ್ಟು ನಾವು ಏನೋ ಅದಕ್ಕೆ ಟ್ಯಾಬ್ಲೆಟ್ ಹಾಕೋದು ಈ ತರ ಏನು ಮಾಡ್ಬಾರ್ದು. ಒಂದು 2 ಡೇಸ್ ಇದು ಆಗ್ತಾವ, ಅದಾದಾಗ ನೆಕ್ಸ್ಟ್ ಮತ್ತೆ ಒಳ್ಳೆ ಅದು ಯಥಾ ರೀತಿ ಕರೆಕ್ಟ್.
ಆ will power ತಾನಾಗಿ ಬಂದ್ಬಿಡುತ್ತೆ ಸರ್.
ಹೌದು ಸರ್, ಹೌದು.
ಹ್ಞೂ ಹ್ಞೂ
ಈ ತರ ನಾವು ಟ್ಯಾಬ್ಲೆಟ್ ಹಾಕೋದು ಅವಕ್ಕೆಲ್ಲ ಮೆಡಿಸಿನ್ ಕೊಡೋದ್ರಿಂದ ಅರ್ಥ ಇಲ್ಲ.
ಹ್ಞೂ ಹ್ಞೂ
ಏನು ಫಸ್ಟ್ ಪ್ರಿಪೆನ್ಸ್ ಕ್ಲೀನಿಂಗ್ ಪ್ರಪೋಸ್ ಕ್ಲೀನ್ ಆಗಿರ್ಬೇಕು.
ಒಟ್ಟು ಕ್ಲೀನಾಗಿರ್ಬೇಕು ರೀ.
ನಾವು ಕೊಡ್ತಕ್ಕಂಥ ಫುಡ್ಡಿನೊಳಗ ಅವಕ್ಕೆ ಸ್ಟ್ರೆಂತ್ ಮರಿಗಳು ಬರ್ತಾವ್ರಿ.
ಹ್ಞೂ ರೀ. ಹ್ಞೂ ಹ್ಞೂ ಸರ್, ಬೇರೆ ಹೊರಗಿಂದ ಫುಡ್ ಏನು ಕೊಡ್ತೀರಿ ಸರ್? ಕೊಟ್ಟು
ಹೊರಗಡೆಯಿಂದ ಏನು ಇಲ್ಲೇ ನಮ್ಮಲ್ಲೇ ಏನ್ ಬೆಳಿತೇವೋ ಅಷ್ಟು ಮಾತ್ರ ಕೊಡ್ತೀವಿ ಸರ್. ಹೊರಗೆ ಔಟ್ ಸೈಡ್ ಇಂದ ಏನಿಲ್ಲ, ನಮ್ಮ ತೋಟದಾಗ ಏನ್ ಬೆಳಿತೀವಿ ಅದನ್ನ ಮಾತ್ರ ನಾವು ಇದು ಮಾಡ್ತೇವೆ, ಏನು ಕೊಡಲ್ಲ.
ಹೊರಗಡೆ ಯಾವುದು ಖರೀದಿ ಮಾಡಲ್ಲ ಸರ್, ಏನೇನು ಮಾಡಲ್ಲ.
ಅಂದ್ರೆ ನಮಗೆ ಲಾಭದಾಯಕ ಕಡಿಮೆ ಆಗುತ್ತೆ ತಂದ್ರೆ.
ಹ್ಞೂ ಹ್ಞೂ ಹ್ಞೂ
ಇವಾಗ ನಾವು ಒಂದು 100 ಚೀಲ ಮೆಕ್ಕೆಜೋಳ ತಂದು ಇದು ಮೇಯ್ಸಂದ್ರೆ ಅರ್ಥ ಇರಂಗಿಲ್ಲ.
ಹ್ಞೂ ಹ್ಞೂ
ಇಲ್ಲೇ ನಮ್ಮಲ್ಲೇ ಒಂದು 100 ಚೀಲ ಬೆಳೆದು ಇವಕ್ಕೆ ಮೇಯಿಸಿದ್ನಂದ್ರೆ ಚೆನ್ನಾಗಿದೆ ತೆಗಿತೀವಿ ನಾವು.
ಹ್ಞೂ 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 ಸರ್.
ಸರ್, ಇದು ಒಂದು ಸಾರೆ ಅಂದ್ರೆ ನೀವು ವರ್ಷದಲ್ಲಿ ಎಷ್ಟು ಸಾರೆ ಇದನ್ನ ಮಾಡ್ಕೊಂತೀರಿ, ಮರಿಗಳನ್ನ ತರ್ತೀರಿ?
ಒಂದು ವರ್ಷಕ್ಕೆ ನಾವು 60 ಟಗರು ಮರಿಗಳು ಕೊಡ್ತೀವಿ ಸರ್ ನಾವು.
ಹ್ಞೂ ಸರ್.
60 ಟಗರು.
ಹ್ಞೂ ಸರ್, 60 ಟಗರ್ ಸರ್.
ಹೌದು ಸರ್.
ಹ್ಞೂ ಸರ್.
ಅಂದ್ರೆ ಒಂದು ಮಿನಿಮಮ್ 4.5ರಿಂದ 5 ಲಕ್ಷ ಉಳಿಸ್ಕೊಂತೀವಿ ಸರ್ ಒಂದು ಒಂದು ಹೌದು.
ಮಿನಿಮಮ್ 4ರಿಂದ 5 ಲಕ್ಷ ಸರ್, ಒನ್ ಇಯರ್ಗೆ ಅಥವಾ ಒನ್ ಮಂತಿಗೆ ರೀ?
5 ಲಕ್ಷ. ಒಂದು.
ಹ್ಞೂ ಸರ್.
ಅಂದ್ರೆ ಅದ್ರಲ್ಲಿ ಲೆಕ್ಕ ಹಿಡಿದ್ರೆ ಮತ್ತೆ ಗೌರ್ಮೆಂಟ್ ಇದು ನೌಕರಿಗೆ ಇದಕ್ಕೆ ಬಹಳ ಡಿಫ್ರೆಂಟ್ ಆಗುತ್ತೆ. ಅಲ್ಲಿ ನಾನು 25,000 ಸ್ಯಾಲ್ರಿ ತಗೊಂತಿದ್ದೆ.
ಸರ್. ಹ್ಞೂ ಸರ್.
ಅದ ಇಲ್ಲಿ 50,000 ಸ್ಯಾಲ್ರಿ ಕೇಳ್ಕೊಂತೀನಿ ನಾನು.
50,000 ಒಂದು ತಿಂಗಳಿಗೆ 50,000 Salary sir ಈ ಕೃಷಿಯಲ್ಲೇ ಸರ್?
ಹೌದ್ರಿ. ಒಂದು ತಿಂಗಳಿಗೆ. ಹೌದೌದು. ಹೌದೌದು.
ಸರ್, ಎದೆದ್ರೆ ಸರ್ ಟಗರು, ಹಸು?
ಟಗರು ಸಾಕಾಣಿಕೆ, ಹೈನುಗಾರಿಕೆ, ಕೋಳಿ ಸಾಕಾಣಿಕೆ.
ಸರ್, ಹೈನುಗಾರಿಕೆ ಅಂದಾಗ ಅವು ಯಾವ ಸರ್?
ಹೈನುಗಾರಿಕೆ ಅಂದ್ರೆ ಇವು ಮಿಶ್ರ ತಳಿ ಸರ್.
ಮಿಶ್ರ ತಳಿ ಇಲ್ಲೇ ಕಟ್ಟಿ ಹಾಕ್ತೀರಿ
ಹೊರಗಡೆ ಮೇಯಕ್ ಇಲ್ಲಿ ನಿಮ್ಗೆ ಈ ಕಡೆ ಇಲ್ಲಿ ನಿಮ್ ಕಿಟಕಿ ಒಳಗೆ ಕಾಣುತ್ತೆ.
ಇನ್ನ ಮೇಲಕ್ಕೆ ಹೊರಗೆ ಬಿಟ್ರಿ ಸರ್.
ಹಾ.
ಹಾಂ ಹಾಂ ಎಷ್ಟದ ಸರ್ ಹಸು?
ಎರಡು ಇದಾವೆ ಸರ್.
ಎರಡು ಅದ ಸರ್.
ಹಾ, ಎರಡು ಅದಾವ.
ಎರಡು ಹಸುವಿಂದ ಎಷ್ಟು ಹಾಲು ಸಿಗ್ಬೋದು ಸರ್?
ಒಂದು 18 ಲೀಟರ್ ಕೊಡ್ತೀವಿ ಸರ್ ಪರ್ ಡೇ.
ಎಷ್ಟು ಸರ್?
18 ಲೀಟರ್.
18 litre per day?
ಹೌದ್ರಿ.
ಓಹೋ.
ಒಂದ್ ಲೀಟರ್ಗೆ 35 ರೂಪಾಯಿ ಬೀಳುತ್ತೆ.
ಒಂದು ಲೀಟ್ರಿಗೆ 35 ರೂಪಾಯಿ ರೀ.
35 ರೂಪಾಯಿ.
18 ಲೀಟ್ರಿಗೆ ಎಷ್ಟು ಸಿಗುತ್ತೆ ಸರ್ ನಿಮ್ಗೆ?
ಎಸ್.
18 ಲೀಟ್ರಿಗೆ?
15 ಲೀಟರ್ಗೆ 700 ರೂಪಾಯಿ ಪರ್ ಡೇ.
ಪರ್ ಡೇ ನಿಮ್ಗೆ 700 ರೂಪಾಯಿ ಸರ್.
700 ರೂಪಾಯಿ. ಹೌದು.
ಬೆಳಿಗ್ಗೆ 700, ಸಾಯಂಕಾಲ 700.
700.
ಅಂದ್ರೆ 1400 ರೂಪಾಯಿ ಪರ್ ಡೇ ಸಿಗುತ್ತೆ ಸರ್.
ಪರ್ ಡೇ. ಅದರಿಂದ ಬಟ್ ಅದು ಒಂದು ನಮಗೆ 7.
ಅಂದ್ರೆ ನೀವು 18 36 ಲೀಟ್ರ್ ಪರ್ ಡೇ ನಿಮ್ಗೆ ಸಿಗುತ್ತಂತೆ.
ಏ, ಇಲ್ಲ ಸರ್, ಪರ್ ಡೇ 20 ಲೀಟರ್ ಕೊಡ್ತೀವಿ. 18ರ 2 ಲೀಟರ್ ಹೆಚ್ಚು ಕಮ್ಮಿ ಅಂದ್ರೆ ಒಂದು 20 ಲೀಟರ್ ಹಾಲು ಕೊಡ್ತೀವಿ.
ಹಾಂ, ನೀವು ಇದು ಮಾಡ್ಕೊಂಡ್ರೆ. ಹ್ಞೂ ಸರ್.
30 ರೂಪಾಯಿ ಲೆಕ್ಕ ಅಂದ್ರೆ 600 ರೂಪಾಯಿ ನಮ್ಗೆ ಪರ್ ಡೇ.
ಹ್ಞೂ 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 ಸರ್.
ಆಕಳ, ಎರಡು ಆಕಳಿಂದ ಮಾತ್ರ. ಹೌದ್ರಾ?
ಹ್ಞೂ ಹ್ಞೂ ಸರ್.
ನಮಗೆ ಬರೀ ಅದು ಮನೆ ಖರ್ಚಿಗೆ ಹೋದ್ರು ಇವೆಲ್ಲ ನಟ್ಕ್ಯಾಸಿ ಉಳಿದು ಬಿಡುತ್ತೆ ನಮಗೆ.
ಹ್ಞೂ ಓ, ಅದೆಲ್ಲ ಊಟಕ್ಕೆ ಅದ ಇದು ಆತಂದ್ರೆ ನಿಮ್ಗೆ ಈ ಟಗರ್ನಲ್ಲಿ ಕಂಪ್ಲೀಟ್ ಆಗಿ ಉಳಿದು ಬಿಡುತ್ತೆ.
ಅದಕ್ಕಾದ್ರೂ ಇವೆಲ್ಲ ಉಳಿದು ಬಿಡುತ್ತೆ ಸರ್ ನಮಗೆ. ಮತ್ತೆ ಈಗ ನಮ್ಮ ಭೂಮಿ ಒಳಗ, ನಮ್ಮ ಕೃಷಿ ಒಳಗ ಎದಕ್ ರೈತರು ಯಾಕೆ ಈ ತರ ಇದು ಕೃಷಿ ಒಳಗ ಲಾಭ ಇಲ್ಲ ಅಂತ ಹೇಳ್ತಾರಂದ್ರೆ ಕರೆಕ್ಟ್ ಮೆಥಡ್ ಗೊತ್ತಿಲ್ಲ ಸರ್ ಅವ್ರು ದುಡಿಯೋದು.
ಹ್ಞೂ ಸರ್. ಹ್ಞೂ ಹ್ಞೂ
ಅರ್ಲಿ ಮಾರ್ನಿಂಗು ನಾವೇನ್ ಮಾಡ್ತೀವಿ ಇಲ್ಲಿ ನಮ್ಮ ಮೆಥಡ್, ಅರ್ಲಿ ಮಾರ್ನಿಂಗ್ 5 ಗಂಟೆಗೆ ಎದ್ರೆ ಹಾಲು ಕರೆದು
ಹ್ಞೂ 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 ಸರ್.
ಮುಂಜಾನೆ ಮತ್ತೆ ಮರಿಗಳಿಗೆಲ್ಲ ಮಾಡಿ 10 ಗಂಟೆ ಒಳಗೆ ನಮ್ಮ ಕೃಷಿ ಚಟುವಟಿಕೆಗಳು ಎಲ್ಲ ಮುಗಿಸ್ಕೊಂಡ್ಬಿಡ್ತೀವ್ರಿ.
ಹ್ಞೂ ಹ್ಞೂ
ಮತ್ತೆ 10 ಗಂಟೆಯಿಂದ ಇವ್ರ ಹತ್ರ ಕಸ ಬಳೋದು ಇದು ಮಾಡಿ ಇವ್ನ ಮೇಂಟೈನ್ ಮಾಡ್ಕೊಂಡ್ಬಿಡ್ತೀವಿ. ಮತ್ತೆ ಫ್ರೀ, ಮತ್ತೆ 4 ಗಂಟೆಯಿಂದ ನಾವು ವರ್ಕ್ ಮಾಡಕ್ ಸ್ಟಾರ್ಟ್ ಮಾಡ್ತೀವಿ. ಮತ್ತೆ ಡೇದಾಗ ಬಿಸಿಲಾಗ ಏನು ಮಾಡಾಗಲ್ಲ.
ಹ್ಞೂ ಬಿಸಿಲಾಗ ಏನು ಮಾಡಲ್ಲ, ಬರೀ ಬೆಳಗ್ಗೆ ಮತ್ತು ಸಾಯಂಕಾಲ ಅಷ್ಟೇ Work sir.
ಹೌದು. ಈ ಕೃಷಿ ಒಳಗೆ ಏನು ಸರ ಪ್ಲಾನ್ ಮಾಡಿ ದುಡಿದ್ರೆ ಮಾತ್ರನೇ ಬಟ್ ಉಳಿಯೋದು ನಮಗೆ.
ಹ್ಞೂ, ಹೌದು ಸರ್.
ಇಲ್ಲಾಂದ್ರೆ ಉಳಿಯಕ್ ತುಂಬಾ ಕಷ್ಟ ಆಗುತ್ತೆ ಸ್ವಲ್ಪ.
ಹ್ಞೂ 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 ಸರ್.
ಯುವಕರಿಗೆ ಏನು ಹೇಳೋದು?
ಸರ್, ಈಗ ನೀವೊಬ್ಬ ಇಂಜಿನಿಯರ್ ಆಗಿ ಒಳ್ಳೆ ಯುವಕರು ಸರ್ ನೀವು, ನಿನ್ನ ಈ ತರ ಆಯ್ಕೆ ಮಾಡ್ಕೊಂಡು ಇನ್ನೂ ನಿಮ್ಮಂತ ನಾ ಬರುವಂತ ಯುವಕರಿಗೆ
ಓಕೆ ಓಕೆ, ಹೌದು, ತುಂಬ ಇದೆ ಸರ್, ಬೆಳ್ತೀನೆಲ್ಲ. ಇವಾಗ ಪರ್ ಮಂತ್, ಇವಾಗೇನ ಪರ್ಲಿ ಮಂತ್ ನನ್ನ ಹತ್ರ ಒಂದು 150 ಜನ ಫಾರ್ಮರ್ಸ್ ಬರ್ತಾರೆ.
50 ಜನ ಫಾರ್ಮರ್ಸ್ ಕೆಲಸ ಕೊಡ್ತೀರಿ ಸರ್?
ಫಾರ್ಮರ್ಸ್ ಅಲ್ಲ ಸರ್, ಈ ಇದನ್ನ ಕೇಳಿಸ್ಕೊಳಕ್ಕೆ ಟ್ರೈನಿಂಗ್.
ಹ್ಞೂ, ಟ್ರೈನಿಂಗಿಗೆ ಬರ್ತಾರೆ ಸರ್?
ಹೌದ್ರಿ, per day, per month.
Per month sir. ಹ್ಞೂ ಹ್ಞೂ
SBI bank ನಾವು ಕೃಷಿ ಕೈಗಾರಿಕೆ ತರಬೇತಿದವರು ಎಲ್ಲ ಅವರಿಗೆ 12 ಬ್ಯಾಚ್ ಆತ್ ನಾ ಹೇಳಕತ್ತಿ ಇವಾಗ.
ಹ್ಞೂ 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 ಸರ್.
12 ಬ್ಯಾಚ್ ಹೇಳಿದ್ದೀನಿ ಇವಾಗ.
12 ಬ್ಯಾಚ್, ಒಂದು ಬ್ಯಾಚ್ ಎಷ್ಟು ಜನ ರೈತರಿಗೆ ನೀವು ಮಾಹಿತಿ ಕೊಡ್ತೀರಿ ಸರ್?
ಹೌದ್ರಿ, ಒಂದು ಜನಕ್ಕೆ 40 ಮೆಂಬರ್ಸ್ ಬರ್ತಾರೆ, 40ರಿಂದ 50 ಜನ ಬರ್ತಾರೆ ಒಂದು ಬ್ಯಾಚ್ಗೆ.
ಹ್ಞೂ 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 ಹ್ಞೂ
ಕೃಷಿ ಕೈಗಾರಿಕೆ ತರಬೇತಿ SBIದವ್ರು ಕೊಡ್ತಾರಲ್ವಾ, ಅವರು ಇಲ್ಲಿ ಟ್ರೈನಿಂಗ್ ಬರ್ತಾರೆ, ಇಲ್ಲಿಗೆ ಬರ್ತಾರೆ 2 ದಿನ.
ಹ್ಞೂ ಸರ್. ಇಲ್ಲಿಯೇ ಬರ್ತಾರೆ ಸರ್. ಸರ್, ಅದರಿಂದ ನಿಮ್ಗೆ ಏನಾದರೂ ಆದಾಯ?
ಇಲ್ಲ ಇಲ್ಲ, ನಾವೇನು ಯಾವುದೇ ಥರ ಫೀಸ್ ಇಲ್ಲ, ಏನಿಲ್ಲ.
ಹ್ಞೂ ಹ್ಞೂ ಸರ್.
ನಮ್ದು ಏನಿತ್ತ ಅವ್ರು ಒಟ್ಟು ಏನು ಯುವಕರು ಇದು ಆಗ್ಬೇಕು, ಆ ಸದೃಢವಾಗಿ ರೈತಾಕಿ ಅನ್ನೋದು ಏನು ಅನ್ನೋದು ಒಬ್ಬ ಸಾಫ್ಟ್ವೇರ್ ಇಂಜಿನಿಯರ್ ತಗೊಳೋ ಲೆಕ್ಕದಾಗ ಬರಬೇಕು, ಆ ಥರದಾಗೆ ನಂದು ಇಂಜಿನಿಯರ್ ಆ ಲೆಕ್ಕದಾಗೆ ದುಡಿಬೇಕು.
ಹ್ಞೂ ಹ್ಞೂ ರೈತ ಒಬ್ಬ ಸಾಫ್ಟ್ವೇರ್ ಇಂಜಿನಿಯರ್. ಹ್ಞೂ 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 ಸರ್.
ಬಟ್ ಅದು ಏನು ಬೇಕಿತ್ತಂದ್ರೆ ನಾನು ಕಾಲ್ ಮಾಡಿ ಕೇಳಿ ಪ್ರತಿಯೊಬ್ಬರಿಗೂ ಮಾಹಿತಿ ಕೊಡ್ತೀನಿ ನಾನು. ಅದು ಯಾವ ಥರ ದುಡಿಬೇಕು, ಯಾವ ಥರ ಇಲ್ಲ ಅನ್ನೋದು ನಾನು ಹೇಳ್ಕೊಡ್ತೀನಿ.
ಹ್ಞೂ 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 ಸರ್.
ಅದು ಯಾರೇ ಬರಲಿ ನಾನು ಹೇಳ್ಕೊಡ್ತೀನಿ, ಅದು ಹೇಗೆ ದುಡಿಬೇಕು ಹೆಂಗಿಲ್ಲ.
ಸರ್,
ಬಟ್ ಕೃಷಿ ಒಳಗನೆ ಹೆಂಗ್ ಲಾಭ ಐತಿ ಇಲ್ಲ ಅಂದತ್ತಾರೆ.
ಹ್ಞೂ
ನಮ್ಮ ಹತ್ರ ಇರೋದು 3 ಎಕರೆ, 3 ಎಕರೆದೊಳಗೆ ಬರೀ 1.5 ಇಂಚ್ ಅಷ್ಟೇ ನನ್ನ ಹತ್ರ ನೀರು ಇರೋದು.
ಹ್ಞೂ ಹ್ಞೂ 1.5 ಇಂಚ್ ನೀರ್ನಾಗ್ರಿ ಸರ್.
ನೀರು
ಇದ್ರಾಗ ಫಿಶ್, ಇದ್ರಾಗ
ಎಲ್ಲ ಟೋಟಲ್ ಅದು ನಮ್ಗೆ ತಿನ್ನೋಕೆ ಮೇವುಗಳಿಗೆ ಎಲ್ಲದಕ್ಕೂ ಆ್ಯಡ್ ಮಾಡ್ಕೊಂತೀವಿ.
ಹ್ಞೂ
ಇಲ್ಲಿ ಮತ್ತೆ ಒಂದ್ ಹನಿ ಬಿದ್ರೆ ಜೀವಾಮೃತ ರೆಡಿ ಮಾಡ್ತೀವಿ.
ಜೀವಾಮೃತ ಸರ್ ಹೋಗೋಣ ಸರ್.
ಅಲ್ಲಿದೆ ಜೀವಾಮೃತ ಇದೆ ಆಲ್ರೆಡಿ
ಸರ್, ಅಲ್ಲಿಂದ ಜೀವಾಮೃತ ನೀವು ಇಲ್ಲಿ ರೆಡಿ ಮಾಡ್ತೀರಿ?
ರೆಡಿ ಮಾಡ್ತೀವಿ
ಹ್ಞೂ ಹ್ಞೂ ಸರ್.
ಆಲ್ರೆಡಿ.
ಇದನ್ನ ಸರ್ ನೀವು ಹೊಲಕ್ಕೆ ಬಳಸ್ತೀರಿ?
ಹೊಲಕ್ಕೆ ಬಳಸ್ತೀವಿ. ಯಾರು ರೈತರು ಕೇಳಿದ್ರೆ ಒಂದ್ 100 ರೂಪಾಯಿಗೆ ಒಂದ್ ಕೊಡ ಕೊಡ್ತಾ ಇದೀವಿ, ಒಂದ್ ಕೊಡ.
100 ರೂಪಾಯಿಗೆ ಒಂದು ಕೊಡ ಸರ್. ಹ್ಞೂ ಹ್ಞೂ ಸರ್, ಇದರಿಂದ ಏನು ಲಾಭ ಆಗುತ್ತೆ, ಯಾವ ಥರ ಲಾಭ ಆಗುತ್ತೆ?
ಇದ್ರಲಿಂದ ನೀವು ರಾಸಾಯನಿಕನೇ ಕಡಿಮೆ ಮಾಡ್ಕೊಂಡು ಇದನ್ನ ಆ್ಯಡ್ ಮಾಡ್ಬೋದು.
ಹ್ಞೂ ಹ್ಞೂ
ರಾಸಾಯನಿಕ ಕಡಿಮೆ ಮಾಡಿ ಇದನ್ನ ಒಂದ್ಸರಿ ಯೂಸ್ ಮಾಡಿ ನೋಡಿದ್ರೆ ಗೊತ್ತಾಗುತ್ತೆ ಅವ್ರ ರಿಸಲ್ಟ್ ಏನು ಅಂತ.
ಹ್ಞೂ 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 ಅದಕ್ಕೂ ಇದಕ್ಕೇನು ರಿಸಲ್ಟ್ ಅವ್ರಿಗೆ ಗೊತ್ತಾಗುತ್ತೆ ಸರ್.
ಹೌದು, ಗೊತ್ತಾಗುತ್ತೆ ಸರ್ ಪಕ್ಕ.
ಹ್ಞೂ ಹ್ಞೂ
ಯಾಕಂದ್ರೆ ಈಗ ಸುಮ್ಮನೆ 2000 3000 ಕೊಟ್ಟು ರಾಸಾಯನಿಕ ತಂದು ಆ್ಯಡ್ ಮಾಡೋಕ್ಕಿಂತ ಒಂದ್ಸರಿ ಇದು ಮಾಡ್ಬೇಕು, ಇದನ್ನ
ಹ್ಞೂ ಈ ಥರ ಒಂದ್ಸರಿ ನಾವು ಇದಾದ್ರೆ
ಮಾಡ್ಬೇಕು. ಅದೇನ್ ದೊಡ್ಡ ಟೈಮ್ ಏನ್ ಹಿಡಿಸಲ್ಲ, ಎಲ್ಲ ನಮ್ಮ ಆಕಳ ಇರ್ತಾವು, ಅವ್ರವ್ರು ಎಲ್ಲ ಅಲ್ಲೇ ಇರುತ್ತೆ.
ಹ್ಞೂ
ಅದರಿಂದ ಬೆಲ್ಲ ಗಿಲ್ಲ ಎಲ್ಲ ತಯಾರು ಮಾಡ್ಕೊಂಡು ಅವ್ರು ಕಾಲ್ ಮಾಡಿ ಕೇಳಿದ್ರೆ ಪ್ರತಿಯೊಬ್ಬರಿಗೂ ನಾನು ಮಾಹಿತಿ ಕೊಡ್ತೀನಿ.
ಹ್ಞೂ ಈ ಎಲ್ಲ ತಯಾರು ಮಾಡಿ ಇಟ್ಕೊಂಡೆ ಜೀವಾಮೃತ ರೆಡಿ ಮಾಡ್ತಾರೆ ಸರ್.
ಹೌದು ಸರ್, ರೆಡಿ ಇದೆ ಆಲ್ರೆಡಿ.
ಹ್ಞೂ ಹ್ಞೂ ಸರ್, ಈ ಜೀವಾಮೃತ ತಯಾರು ಮಾಡಕ್ಕೆ ಏನೇನು ಮಾಡಕ್ಕೆ ಬಳಸ್ತಾರೆ ಈಗ?
ಇದು ಆಕಳ ಗೋಮೂತ್ರ ಸರ, ಆಕಳ ಗೋಮೂತ್ರ, ಆಕಳ ಸೆಗಣಿ, ಮತ್ತೆ ಬದುವಿನ ಮಣ್ಣು, ಮತ್ತೆ 5 kg ಬೆಲ್ಲ, 5 kg ಹಿಟ್ಟು, ಈ ಥರ ಮಿಕ್ಸ್ ಮಾಡಿ ಮಾಡ್ತಾ ಇದ್ದೀವಿ ಸರ್.
ಒಂದು ರೀ. ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್. ಎಷ್ಟು ದಿವಸ ಅದನ್ನ ತಿರುಗಿಸ್ತೀರಿ ಸರ್?
ಅದಾಗ ಒಂದು ವೀಕ್ ಸರ್, 7 days ರೆಡಿ ಆಗುತ್ತೆ.
ಒಂದು ವೀಕ್. ಒಂದು ವೀಕ್ ನಂತರ ಬಳಕೆ ಮಾಡ್ಬೋದಲ್ಲ ಸರ್?
ಸರ್, ಈಗ ನಮ್ಮ ಬರೇ ನೀವು ಒಂದೇ ಅಲ್ಲ, ಎಲ್ಲ ಇದರಿಂದ ಆದ್ರೆ ನಾವು ಆರ್ಥಿಕ ಸದೃಢ.
ಮಲ್ಟಿಫೈ ಇರ್ಬೇಕು ಸರ್. ಒಂದು ಒಬ್ಬ ರೈತ ಅಂದ್ರೆ ಮಲ್ಟಿಫೈ ಇತ್ತಂದ್ರೆ ಮನುಷ್ಯ ಇದು ಆಗಕ್ಕೆ ಸಾಧ್ಯ, ಸದೃಢ ಆಗಕ್ಕೆ ಸಾಧ್ಯ ಕೃಷಿ ಒಳಗೆ.
ಹ್ಮ್ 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 ಸರ್, ನಮ್ಮ ಯುವ ರೈತರಿಗೆ ಏನಾಯ್ತು?
ಯುವ ರೈತರು ನೋಡ್ರಿ ಸರ್, ಏನ್ ಹೇಳಕ್ ಇಷ್ಟಪಡ್ತೀನಿ, ನೌಕರಿ ಮೇಲೆ ಅಂತ ದಯವಿಟ್ಟು ಒಂದ್ರ ಮೇಲೆ ಡಿಪೆಂಡ್ ಆಗ್ಬೇಡ್ರಿ. ನೆಕ್ಸ್ಟ್ ನೀವು ಇದು ಆಗ್ಬೇಕಂದ್ರೆ ನೌಕರ್ಲಿಂದ ನಾನು ಅದನ್ನು ಮಾಡ್ತೀನಿ ಅನ್ನೋದಕ್ಕೆ ಸಾಧ್ಯನೇ ಇಲ್ಲ. ಕೃಷಿ ಒಳಗ ಏನದ ನಿಮಗೆ ಒಂದಲ್ಲ, ಈಗ 108 ಗೌರ್ಮೆಂಟ್ನವ್ರು ಎಲ್ಲಾ ಸವಲತ್ತು ಕೊಡ್ತಾ ಇದಾರೆ. ದಯವಿಟ್ಟು ಅದನ್ನೆಲ್ಲ ಯುಟಿಲೈಸ್ ಮಾಡ್ಕೋರಿ. ದಯವಿಟ್ಟು ಗೊತ್ತಿಲ್ಲ ಅಂದ್ರೆ ನಮ್ಮಂತವ್ರ ಹತ್ರ ಬಂದು ಕೇಳ್ರಿ. ಯಾವ ಯಾವ ಫೀಸ್ ಇಲ್ದಾನೆ ನಾವು ನಿಮ್ಗೆ ಟ್ರೈನಿಂಗ್ ಕೊಟ್ಟು, ಬಟ್ ನಿಮ್ಗೆ ಏನು ಸೊಲ್ಯೂಷನ್ ಯಾವ ತರ ದುಡಿಬೇಕು ಅನ್ನೋದು ಹೇಳ್ಕೊಡ್ತೀವಿ. ದಯವಿಟ್ಟು ಕೃಷಿ ಒಳ ಏನು ಇದು ಮಾಡಕ್ ಹೋಗ್ಬೇಡ್ರಿ. ತಾಯಿ ತಂದೆ, ಅಪ್ಪ ಅಮ್ಮ, ತಾಯಿ ತಂದೆ ಎಲ್ರು ಸದೃಢವಾಗಿರ್ತಾರೆ, ನೀವು ಹೆಲ್ದಿ ಆಗಿರ್ತಾರೆ. ನೀವು ಎಲ್ಲೋ ನೌಕರಿ ಮಾಡೋದು ಎಲ್ಲ ಇದ್ದನು ಎಲ್ಲೋ ಇನ್ನೊಬ್ರ ಕೈಗೆ ವರ್ಕ್ ಮಾಡೋಕೆ ನಮ್ಗೆ ಯಾಕೋ ಬೇಜಾರ್ ಅನ್ಸುತ್ತೆ. ದಯವಿಟ್ಟು ನಿಮ್ ನಿಮ್ ಎಲ್ಲಲ್ಲಿ ಇದೆಲ್ಲ ಗೊತ್ತಿಲ್ಲ ಅಂದ್ರೆ ನಮ್ಮಂತರ್ಲ ಬಂದು ತಿಳ್ಕೊರಿ, ತಿಳ್ಕೊಂಡು ಚೆನ್ನಾಗಾಗಿ ಇದು ಮಾಡ್ಕೋರಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಸರ್, ನಿಮ್ಮ ಫೋನ್ ನಂಬರ್ ಹೇಳಿ ಸರ್.
ನನ್ನ ಫೋನ್ ನಂಬರ್ 8105236845 sir.
Sir, ಇನ್ನೊಂದು ಸರ್.
8105236845.
ನೋಡ್ರಿ ಸ್ನೇಹಿತರೆ, ನಮ್ಮ ಯುವ ರೈತರು ಅಂತ ಹೇಳೋದು ಮೊದಲೇ ಹೇಳಿದ್ ನಾನು, ಒಂದು ಅತ್ಯದ್ಭುತ ರೈತರು ಅಂತ ಹೇಳಿದ್ ನಾನು. ಅವರು ಓದಿದ್ದು ಇಂಜಿನಿಯರಿಂಗ್, ಆದ್ರೆ ಅವ್ರು ಆಯ್ಕೆ ಮಾಡ್ಕೊಂಡಿದ್ದು ಕೃಷಿ. ಅವರು ಸುಮಾರು ವರ್ಷನ ಅವರು ಉದ್ಯೋಗದಲ್ಲಿ MSPL ಕೆಲಸನ ಮಾಡ್ಯಾರ. ಮಾಡಿ ಇವತ್ತು ಸುಮಾರು ಒಂದು ತಿಂಗಳಿಗೆ ಲಕ್ಷ ಲಕ್ಷ ಆದಾಯ ಪಡಿತಾರೆ. ಯಾವ ಥರ ಅಂತಂದ್ರೆ ಅವರು ಹಸು ಸಾಕಾಣಿಕೆ ಮಾಡ್ಯಾರ, ಹೈನುಗಾರಿಕೆ ಆಗಿರುತ್ತೆ, ಕೋಳಿ ಸಾಕಾಣಿಕೆ, ಆಮೇಲೆ ಟಗರು ಸಾಕಾಣಿಕೆ, ಜೊತೆಗೆ ಈ ತರ ತಮ್ಮ ಹೊಲಕ್ಕೆ ಜೀವಾಮೃತ, ಆಮೇಲೆ ಎರೆಹುಳ ಗೊಬ್ಬರನ, ಹೀಗೆ ಎಲ್ಲವನ್ನ ತಾವೇ ಮಾಡ್ಕೊಂಡು ಮಾಡೋದ್ರಿಂದ ಸುಮಾರು ಸಾಕಷ್ಟು ಯುವ ರೈತರಿಗೆ ಕೂಡ ಅವರು ಮಾಹಿತಿಯನ್ನ ಮತ್ತು ತರಬೇತಿಯನ್ನ ನೀಡ್ತಾ ಇದ್ದಾರೆ.
ಮಂಜಣ್ಣ ಟೀ ತೊ, ಟೀ ಟೀ ಐತ್ ಬಾ. ಆ ಕಡೆ.
ಅವರ ಈ ಮಾಹಿತಿ ತಮಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದ ಸರ್.
ನಮಸ್ತೆ.